ಮಾತೆರೆಗೆಲ್ಲ ನಮಸ್ಕಾರ. ನಾವಿವತ್ತು ಕೇರಳದಲ್ಲಿರುವಂತಹ ಶೊರ್ನೂರು ಜಂಕ್ಷನ್ ಹತ್ತಿರ ಇರುವಂಥ ಒಂದು ಮೂರು ದೇವಸ್ಥಾನ, ಆ ದೇವಸ್ಥಾನ ನೋಡುವಂಥ ಪ್ಲ್ಯಾನ್ ಮಾಡಿದೆವು. ರಾತ್ರಿ 12 ಗಂಟೆ ಟ್ರೈನ್ ಇತ್ತು. ಆ ಟ್ರೈನಲ್ಲಿ ಹೊರಟೆವು. ಬೆಳಗ್ಗೆ ರೀಚ್ ಆಗುವಾಗ ಸ್ವಲ್ಪ ಲೇಟ್ ಆಯಿತು. 6 ಗಂಟೆ ರೀಚ್ ಆಗಬೇಕಿತ್ತು, 7 ಗಂಟೆ ಆಯಿತು. ಅದಾದ ನಂತರ ನಮ್ಮಲ್ಲೊಬ್ಬರು ಮೇಡಮ್ ಇದ್ದರು. ಅವರು ರೆಡಿಯಾಗಲಿಕ್ಕೆ 1 ಗಂಟೆ ಆಯಿತು. ಅವರು ರೆಡಿಯಾದ ನಂತರ ನಾವು ಅಲ್ಲೇ ಒಂದು ಬ್ರೇಕ್ಫಾಸ್ಟ್ ಮಾಡಿ ಲೈಟಾಗಿ ನಂತರ ದೇವಸ್ಥಾನ ಹೊರಟೆವು. ದೇವಸ್ಥಾನ ಹೋದ ಕೂಡಲೇ ನಮಗೆ ನಿರಾಸೆ ಕಾದಿತ್ತು. ಯಾಕಂದರೆ ಇಡೀ ವರ್ಷ ನೀರಿರುವಂಥ ದೇವಸ್ಥಾನ ಅಂತ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದೆವು. ಬಟ್ ಅದು ಸುಳ್ಳಂತೆ. ಯಾಕಂದರೆ ಒಂದು 6 ಮಂತ್ ಮಾತ್ರ ನೀರಿರ್ತದೆ ದೇವಸ್ಥಾನ ಸುತ್ತ. ಅದೇ ಗರ್ಭಗುಡಿಯ ಹತ್ರ ಅದು ಸ್ವಲ್ಪ ಆದರೂ ನೀರಿರ್ತದೆ. ಈ ದೇವಸ್ಥಾನ ಒಂದು ಶೊರ್ನೂರಿಂದ 40 ಕಿಲೋಮೀಟರ್ ದೂರದಲ್ಲಿ ಅರಕು ಪರಂಬ ಅಂತ ಊರಲ್ಲಿ ಬರ್ತದೆ. ಈ ಅರಕು ಪರಂಬ ಶಿವನ ದೇವಸ್ಥಾನದಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಶಿವನ ದೇವಸ್ಥಾನವಿದೆ, ನೀರು ಪುತ್ತೂರು ಮಹಾದೇವ ಟೆಂಪಲ್ ಅಂತ. ಈ ದೇವಸ್ಥಾನಗಳು ಹಾಗೇನೆ ಶಿವನ ಗುಡಿಯ ಸುತ್ತಲೂ ನೀರಿರ್ತದೆ. ಅದು ಕೂಡ ಡಿಸೆಂಬರ್ವರೆಗೆ ಮಾಡ್ತಾ ಇರ್ತದಂತೆ. ಈಗ ಫುಲ್ಲು ಡ್ರೈ ಆಗಿ ಹೋಗಿದೆ ಆ ದೇವಸ್ಥಾನ. ತುಂಬ ಬೇಜಾರಾಯಿತು, ಬಟ್ ನಮಗೆ ದೇವರ ದರ್ಶನ ಸಿಕ್ಕಿತ್ತು. ನಾವು ಇನ್ನೊಮ್ಮೆ ಮಳೆಗಾಲದಲ್ಲಿ ಈ ದೇವಸ್ಥಾನ ವಿಸಿಟ್ ಮಾಡಿ ವಿಡಿಯೋ ಮಾಡಿ ಹಾಕ್ತೇವೆ. ಈ ಎರಡು ದೇವಸ್ಥಾನ ನೋಡಿ ಆದಮೇಲೆ ಚೆರುಕುರ ರೈಲ್ವೆ ಸ್ಟೇಷನ್ ನೋಡುವಂತ ಹೋದೆವು. One of the beautiful railway station in Kerala. But ಅಲ್ಲಿರುವ ಮರಗಳನ್ನೆಲ್ಲ ಎಲೆಕ್ಟ್ರಿಫಿಕೇಶನ್ ಕಾರಣದಿಂದಾಗಿ ಎಲ್ಲ ಕಡಿದು ಹಾಕಿದ್ದಾರೆ. ಇದಾದಮೇಲೆ ಕೈತಲಿ ಶಿವ ಟೆಂಪಲ್ ಅಂತ ಶೊರ್ನೂರಿಂದ 12 ಕಿಲೋಮೀಟರ್ ದೂರದಲ್ಲಿರುವಂಥ ಪಟ್ಟಾಂಬಿ ಅನ್ನೋ ಊರಲ್ಲಿರುವಂಥ ದೇವಸ್ಥಾನ, ಅದ್ಭುತವಾದ ದೇವಸ್ಥಾನ. ಈ ದೇವಸ್ಥಾನ ನೋಡಿ ನಂತರ ನಾವು ಮಂಗಳೂರಿಗೆ ವಾಪಸ್ಸಾದೆವು. ಬರುವಾಗ ರಾತ್ರಿ ಒಂದು 10 ಗಂಟೆ ಆಗಿತ್ತು.